Friends, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು.
Hi friends, welcome to Knowledge for you Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ರೈಲ್ವೆಯಿಂದ ನೋಟಿಫಿಕೇಷನ್ ಸಿಕ್ಕಿದೆ, ಜಾಸ್ತಿ ವೈರಲ್ ಆಗ್ತಾಯಿತ್ತು ಸೋಷಿಯಲ್ ಮೀಡಿಯಾ ಮತ್ತು ವಾಟ್ಸಪ್ಪಲ್ಲಿ. ಏನಿದು ನೋಟಿಫಿಕೇಷನ್ನು ಏನಂತ ಡೀಟೇಲಾಗಿ ಹೇಳ್ತೀನಿ, ವಿಡಿಯೋನ ನೋಡ್ತಾ ಇರಿ ಲಾಸ್ಟ್ವರೆಗೂ. ಅದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಂತಿದ್ದೀನಿ, ಅದು ಕೊಡ್ತೀನಿ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೋಟಿಫಿಕೇಷನ್ ಬಂದು C E N zero three ಎರಡು ಸಾವಿರ ಹದಿನೆಂಟು ಜೂನಿಯರ್ ಇಂಜಿನಿಯರ್ದು. ಇದು ಬಂದು ಎಕ್ಸಾಮ್ ಡೇಟ್ ಮತ್ತು ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ, ಹಾಲ್ ಟಿಕೆಟ್ ಡೇಟು ಎಲ್ಲ ಕೊಟ್ಟಿದ್ದಾರೆ. ಮೊದಲಿಗೆ ನಾನು ನೋಟಿಫಿಕೇಷನಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಸಿ ಬಿ ಟಿ ಬಂದು ಇಪ್ಪತ್ತೇಳು ಐದು, ಫಸ್ಟೇ ಸಿ ಬಿ ಟಿ ಬಂದು ಇಪ್ಪತ್ತೇಳು ಐದು ಎರಡು ಸಾವಿರ ಹತ್ತೊಂಬತ್ತು ಅಂತ ಹೇಳಿದ್ದಾರೆ. ಅದಾದಮೇಲೆ activation of mock link for the first stage C B T ಬಂದು ಹನ್ನೆರಡು ಐದು ಎರಡು ಸಾವಿರ ಹತ್ತೊಂಬತ್ತು. ಮತ್ತು ಈಗ ಅಡ್ಮಿಟ್ ಕಾರ್ಡ್ ಬಂದು ನಿಮಗೆ ಹಾಲ್ ಟಿಕೆಟು ನಾಲ್ಕು ದಿವಸ ಮುಂಚೆ ಬಿಡ್ತಾರಂತ ಹೇಳಿದ್ದಾರೆ. ಅದಾದಮೇಲೆ ಹೇಗೆ ಅಫಿಷಿಯಲ್ ನೋಟಿಫಿಕೇಷನ್ ಹೇಗಿರುತ್ತೆ ಅದೇ ಥರ ಕ್ಲೀನಾಗಿ ಎಡಿಟ್ ಮಾಡಿದ್ದಾರೆ. ಇದು ಅಫಿಷಿಯಲ್ ನೋಟಿಫಿಕೇಷನ್ ಅಲ್ಲ ಫ್ರೆಂಡ್ಸ್, ಇದು ನಾನು ಎಲ್ಲ ವೆಬ್ಸೈಟು ಚೆಕ್ ಮಾಡಿದ್ದೀನಿ, ಎಲ್ಲ ಆರ್ ಆರ್ ಬಿಸ್ ವೆಬ್ಸೈಟು ಎಲ್ಲೂ ನೋಟಿಫಿಕೇಷನ್ ಬಿಟ್ಟಿಲ್ಲ. ಇದನ್ನು ಯಾರೂ ನಂಬೇಡಿ. ನಾನು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ಮೇಲೆ ನಾನು ಹೇಳ್ತೀನಿ ಯಾವಾಗ ಎಕ್ಸಾಮ್ ಡೇಟ್ ಇರುತ್ತೆ ಅಂತ ಡೀಟೇಲಾಗಿ. ನಿಮ್ಮ ಸ್ಟಡಿನ ಕಂಟಿನ್ಯೂ ಮಾಡ್ತಾಯಿರಿ, ಓದ್ತಾಯಿರಿ. ಹೆಂಗಿದ್ರು ಎಲೆಕ್ಷನ್ಸ್ ಆದಮೇಲೆ ಮೊದಲಿಗೆ ಆರ್ ಆರ್ ಬಿ ಜೆ ಇನೇ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದಾದಮೇಲೆ ಇನ್ನೊಂದು ಇನ್ಫಾರ್ಮೇಷನ್ ಬಂದು ಫ್ರೆಂಡ್ಸ್, ಅದಾದಮೇಲೆ ಇನ್ನೊಂದು ಅಪ್ಡೇಟ್ ಏನಂದರೆ, ಇದು ಅಫಿಷಿಯಲಾಗಿ ಆರ್ ಆರ್ ಬಿಯಲ್ಲಿ ಅಪ್ಲೋಡ್ ಮಾಡಿದ್ದಾರೆ. Cancellation of vacancy C N zero three ಎರಡು ಸಾವಿರ ಹತ್ತೊಂಬತ್ತು ನೋಟಿಫಿಕೇಷನ್ ನಂಬರು. ಇದು ಬಂದು ministerial and isolated category post. ಇಲ್ಲಿ ಬಂದು ನಿಮಗೆ ಎರಡು ಹುದ್ದೆಗಳಿಗೆ ಕ್ಯಾನ್ಸಲ್ ಮಾಡಿದ್ದಾರೆ. ಹುದ್ದೆ ಹೆಸರು ಬಂದು ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರು ಒಂದು ಹುದ್ದೆ, ಮತ್ತು ಜೂನಿಯರ್ ಟ್ರಾನ್ಸ್ಲೇಟರ್ ಹಿಂದಿ ಬಂದು ಒಂದು ಹುದ್ದೆ, ಕಡಿಮೆನೇ ಇದೆ ಎರಡು ಹುದ್ದೆ. ಯಾರಾದರೂ ಇದಕ್ಕೆ ಅಪ್ಲೈ ಮಾಡಿದರೆ ನೀವು ಮತ್ತೆ ಹೋಗಿ ಮಾಡಿಫೈ ಮಾಡ್ಬೋದು ಫ್ರೀಯಾಗಿ. ಡೇಟ್ ಅಂತ ಬಂದು ನಿಮಗೆ ಮೂವತ್ತು ನಾಲ್ಕು ಎರಡು ಸಾವಿರ ಹತ್ತೊಂಬತ್ತು ನೀವು ಪ್ರಿಫರೆನ್ಸ್ ಕೊಟ್ಟಿರ್ತೀರ, ಪೋಸ್ಟ್ ಪ್ರಿಫರೆನ್ಸು. ಅದು ಬೇಕಾದರೆ ನೀವು ಹೋಗಿ ಚೇಂಜ್ ಮಾಡ್ಕೊಬೋದು. ಇದು ಮಿನಿಸ್ಟ್ರಿಯಲ್ ಮತ್ತು ಐಸೋಲೇಟೆಡ್ ಬಂದು ಎರಡು ಸಾವಿರ ಪೋಸ್ಟ್ಗಳು ಬಂದಿತ್ತು. ಯಾರು ಅಪ್ಲೈ ಮಾಡಿದ್ದೀರಾ ಹೋಗಿ ಚೇಂಜ್ ಮಾಡ್ಕೊಳ್ಳಿ, ಮಾಡಿಫೈ ಮಾಡ್ಕೊಳ್ಳಿ ನಿಮ್ಮ ಫಾರ್ಮ್ನ, ಫ್ರೀಯಾಗಿರುತ್ತೆ. ಇದೇ ಎರಡು ಅಪ್ಡೇಟ್ ಕೊಡಬೇಕಾಗಿತ್ತು ಫ್ರೆಂಡ್ಸ್. ಏನಾದರೂ ಅಪ್ಡೇಟ್ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.